Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ ನೋಡಿರಿ ಫ್ರೆಂಡ್ಸ್. ನೀವು ನೋಡತ್ತೀರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನಿಮ್ಗೆ ನಾನು ನಂದು ಮಷಿನ್, ಹೊಸ ಮಷಿನ್ನ ತೋರ್ಸ್ಲಿಕ್ಕತ್ತೇನೆ ನೋಡಿರಿ. ನಾನು ನಿಮ್ಗೆ ಹೋದ ಒಂದು ವಿಡಿಯೋದ ಹಾಕಿದ್ರಿ, ನನ್ನ ಹತ್ರ ಇರುವಂಥ ಮಷಿನ್ ಕಲೆಕ್ಷನ್ನ ತೋರಿಸಿದ್ದೆ ರೀ. ನಾನು ಯಾವ್ಯಾವೆಲ್ಲ ಮಷಿನ್ಗಳನ್ನ ಯೂಸ್ ಮಾಡ್ತೀನಿ, ಯಾವ ಮಷಿನ್ ಯಾವುದಕ್ಕೆ ಯೂಸ್ ಮಾಡ್ತೀನಿ, ಮನೆಯೊಳಗನ ಟೇಲರಿಂಗ್ ಕೆಲಸ ಮಾಡೋದಕ್ಕೆ ಎಷ್ಟು ಮಷಿನ್ಗಳನ್ನ ಇಟ್ಕೋಬೇಕು ಅಂತ ನಿಮ್ಗೆ ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋ ಒಳಗೆ ನಿಮಗೆ ಹೇಳಿದ್ದೆ. ರೀಸೆಂಟಾಗಿ ನಾಲ್ಕು ವಿಡಿಯೋ ಹಿಂದೆ ಹಾಕೇನ್ರಿ, ಯಾರೆಲ್ಲ ನೋಡಿಲ್ಲ ಆ ವಿಡಿಯೋ ನೋಡ್ಕೊಂಬಂದ್ಬಿಡ್ರಿ. ನನ್ನ ಮೊದಲೇದು ಮಷಿನ್ಗಳು ಎಲ್ಲನೂ ಅದಾವು, ಪ್ಲಸ್ ಆ ಮಷಿನ್ಗಳ ಜೊತೆನ ಈ ಒಂದು ಮಷಿನ್ ತೊಗೊಂಡೇನಿ. ಈ ಒಂದು ಮಷಿನ್ ನಾನು ಜ್ಯಾಕ್ ಕಂಪ್ನಿ ಮಷಿನ್ ತೊಗೊಂಡೇನಿ ನೋಡ್ರಿ. ಈ ಮಷೀನು ಹೊಸ ಮಷಿನ್ ತೊಗೋತೇನಂತ ಒಂದು ವಿಡಿಯೋ ಒಳಗನ ಹೇಳಿದ್ದೆ ನಾನು ನಿಮಗೆ. ಇನ್ನೊಂದು ಮಷಿನ್ ತೊಗೊಳೋದೈತ್ರಿ, ಜ್ಯಾಕ್ ಮಷಿನ್ನ ನಾ ತೊಗೋಬೇಕು ಅಂತ ನಿಮ್ಮೆಲ್ಲರ ಜೊತೆನೂ ಹೇ ಹಂಚ್ಕೊಂಡಿದ್ದೆ ನಾನು ಆ ಒಂದು ವಿಡಿಯೋ ಒಳಗೆ. ಬಟ್ ನಾ ಈಗ ಜ್ಯಾಕ್ ಮಷಿನ್ನ ತೊಗೊಂಡೇನಿ, ಅದನ್ನು ತೋರ್ಸ್ಲಿಕ್ಕಂತ ಈ ಒಂದು ವಿಡಿಯೋ ತಂದೇನಿ. ಈ ಒಂದು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪುಟ್ಟದೊಂದು ಲೈಕ್ ಕೊಡೋದು ಮಾತ್ರ ಮರೀಲಿಕ್ಕೆ ಹೋಗಬೇಡ್ರಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸಾಗ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಯಾಕಂದ್ರೆ ನನ್ನ ಚಾನಲ್ದಾಗ ನಾ ಟೇಲರಿಂಗ್ ವಿಡಿಯೋಸು, ಆರಿ ವರ್ಕಿಂದು ಹಾಗೆ ಮಷಿನ್ ವರ್ಕದ ವಿಡಿಯೋಸ್ಗಳನ್ನ ಹಾಕ್ತಿರ್ತೇನೆ. ನನ್ನ ಚಾಲ್ರಿ ಚಾನಲ್ದಾಗ ಟೇಲರಿಂಗಿಗೆ ಸಂಬಂಧಪಟ್ಟಂಥ ರಗಡ್ ವಿಡಿಯೋಸ್ಗಳು, ಡೌಟ್ಸ್ಗಳು, ಮಷಿನ್ಗಳ ಬಗ್ಗೆನೂ ವಿವರಣೆ ಕೊಡ್ತಿರ್ತೇನೆ. ಸೊ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೀವು ಫುಲ್ ಬೆನಿಫಿಟ್ನ ಪಡ್ಕೋತೀರಿ aari work, machine work and tailoring ವಿಡಿಯೋಸ್ಗಳ ಬಗ್ಗೆ. ಸೊ ನನ್ನ ಚಾನಲ್ ನೀವೇನು ಮಾಡಬೇಕು, ತಪ್ಪದ ಸಬ್ಸ್ಕ್ರೈಬ್ ಮಾಡಿ, ಪುಟ್ಟದೊಂದು ಲೈಕ್ ಕೊಡೋದು ಮಾತ್ರ ಮರಿಲಿಕ್ಕೆ ಹೋಗಬೇಡ್ರಿ. ಹಂಗೆ ನಿಮಗೆ ಏನಾರ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸಾಗ ಕಮೆಂಟ್ ಹಾಕ್ರಿ. ಯಾಕಂದ್ರೆ ನೆಕ್ಸ್ಟ್ ನಾನು ವಿಡಿಯೋ ಹಾಕಕ್ಕೆ ನನಗೂ ಒಂದು ತಲ್ಯಾಗ ಒಂದು ಕಂಟೆಂಟ್ ಅನ್ನೋದು ಗೊತ್ತಾಗ್ತೈತೆ ರೀ. ಯಾಕಂದ್ರೆ ಎಂಥ ವಿಡಿಯೋಸ್ ನಮ್ಗೆ ನಿಮಗೆ ಬೇಕಾಗ್ತಾವು ಅಂತ ನನಗೆ ಗೊತ್ತಾಗಿ ಆ ವಿಡಿಯೋಸ್ಗಳ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಜಾಸ್ತಿ ಮಾಡ್ತೀನಿ. ಯಾಕಂದ್ರೆ ಟೇಲರಿಂಗ್ ವಿಡಿಯೋಸು ಮಾಡ್ತಿರ್ತೇನೆ ರೀ ಫ್ರೆಂಡ್ಸ, ಆ್ಯಂಡ್ ಆರಿ ವರ್ಕು ಮಾಡ್ತಿರ್ತೀನಿ, ಮಷಿನ್ ವರ್ಕು ಮಾಡ್ತಿರ್ತೇನೆ. ನಿಮಗೆ ಯಾವ ವಿಡಿಯೋಸ್ ಬೇಕಂತ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕಿದ್ರೆ ಆ ವಿಡಿಯೋಸ್ಗಳನ್ನ ಜಾಸ್ತಿ ನಿಮ್ಗೆ ಹಾಕೋಂತ ಹೋಗ್ತೇನೆ ರೀ. ನೋಡಿರಿ ಫ್ರೆಂಡ್ಸ, ನಾನೊಂದು ಜ್ಯಾಕ್ ಮಷಿನ್ನ ಎಲ್ಲಿ ತೊಗೊಂಬಂದೆ ಅನ್ನೋಕ್ಕಿಂತನೂ ಈ ಒಂದು ಮಷಿನ್ ತೊಗೊಳ್ಳೋ ಮುಂದೆ ಭಾಳ ಒಂದು ದೊಡ್ಡ ತಪ್ಪು ಮಾಡಿಬಿಟ್ಟೆ ನಾನು. ಅದ ಒಂದು ಈಗೂ ನನಗೆ ತಲೆ ಒಳಗೆ ಕೊರ್ಲಿಕ್ಕತ್ತೈತೆ ನೋಡಿರಿ ಫ್ರೆಂಡ್ಸ. ಏನು ತಪ್ಪ ಅಂತ ನೀವು ಕೇಳಿದ್ರೆ, ಈ ಜ್ಯಾಕ್ ಮಷಿನ್ ತೊಗೊಳಿಕ್ಕಂತ ಹೋದಾಗ್ರಿ ನಾ ಎರಡು ತಾಸು ಮೂರು ತಾಸು ಮಷಿನ್ ಅಂಗಡಿ ಒಳಗನ ಅದೇನ್ರಿ. ಯಾಕಂದ್ರೆ ಆ ಈ ಮಷಿನ್ಗಳನ್ನ ಎಲ್ಲ ನೋಡ್ಕೊತ ಅಂಗಡಿ ಒಳಗನ ಅದೇನಿ. ಬಟ್ ನಾನು ಎಲ್ಲ ಮಷಿನ್ಗಳ ವಿಡಿಯೋಸ್ಗಳನ್ನ ಮಾಡ್ಕೊಲೇ ಇಲ್ಲ. ಆ್ಯಂಡ್ ನಾನು ಜ್ಯಾಕ್ ಮಷಿನ್ ಇನ್ಸ್ಟಾಲೇಷನ್ ಮಾಡೋ ಮುಂದೂ ವಿಡಿಯೋ ಮಾಡ್ಕೊಲಿಲ್ಲ. ನಿಮಗೆ ತೋರಿಸ್ಬೇಕಾಗಿತ್ತು ರೀ ನನಗೆ ಅದು ಒಂದು ಭಾಳ ಏನಾತ, ಜ್ಯಾಕ್ ಮಷಿನ್ನ ಹೆಂಗೆ ಇರ್ತೈತಿ ಬಾಕ್ಸ್ ಒಳಗೆ, ಅದನ್ನ ಹೆಂಗೆ ಇನ್ಸ್ಟಾಲೇಷನ್ ಮಾಡ್ತಾರೆ, ಹೆಂಗೆ ಅವ್ರು ಅದನ್ನು ಮಷಿನ್ದು ಅದನ್ನೆಲ್ಲ ಜೋಡಿಸ್ತಾರ, ಅದು ಒಂದು ವಿಡಿಯೋ ಮಾಡ್ಕೋಬೇಕಾಗಿತ್ತು. ಆ ಒಂದು ವಿಡಿಯೋ ಮಾಡ್ಕೊಲಿಲ್ಲ. ಯಾಕಂದ್ರೆ ಆ ಒಂದು ವಿಡಿಯೋ ಮಾಡ್ಕೊಂಡಿದ್ರು ನಿಮಗೂ ಗೊತ್ತಾಗ್ತಿತ್ತು ಜ್ಯಾಕ್ ಮಷಿನ್ನ ಹೆಂಗೆ ಜೋಡಿಸ್ತಾರ ಅಂತ ಹೇಳಂದು. ಈಗ ನೋಡ್ರಿ, ನಾ ಜ್ಯಾಕ್ ಮಷಿನ್ ಬಗ್ಗೆ ಮುಂದೆ ಫುಲ್ ವಿವರಣೆ ಕೊಡಾತೀನಿ, ಹೆಂಗೆ ನಾವು ಯೂಸ್ ಮಾಡ್ಬೇಕಂತೇಳಿ. ಈ ಒಂದು ಜ್ಯಾಕ್ ಮಷಿನ್ಗೆ ಈ ಥರ ಪ್ಲಗ್ ಕೊಟ್ಟಿರ್ತಾರೆ. ಯಾಕಂದ್ರೆ ಇದು ನಾರ್ಮಲಾಗಿ ಯಾವತ್ತೂ ಕಾಲಲ್ಲಿ ತುಳಿದು ಹೊಲಿಯೋ ಅಂಥ ಮಷಿನ್ ಅಲ್ಲ. ಬಟ್ ಈ ಒಂದು ಮಷಿನ ನಾವು ಪವರ್ ಯೂಸ್ ಮಾಡ್ಕೊಂಡು ರನ್ ಮಾಡ್ಬೇಕು, ಕರೆಂಟ್ ಪವರು ಈ ಥರ ಯೂಸ್ ಮಾಡ್ಕೊಂಡು ನಾವು ರನ್ ಮಾಡ್ಬೇಕು.
ಈ ಒಂದು ಜಾಕ್ ಮಷಿನ್ನ ಇದನ್ನು ಕಾಲಲ್ಲಿ ತುಳಿದು ಹೊಲಿಯೋಂಥದ್ದು ಏನಲ್ಲ. ಆಮೇಲೆ ಭಾಳ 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 ಈ ಜಾಕ್ ಮಷಿನ್ ಒಳಗೆ ಚೇಂಜಸ್ ಅದಾವು. ಯಾಕಂದ್ರೆ ಈ ಒಂದು ಸೀವಿಂಗ್ ಮಷಿನ್ನು ಭಾಳ ಅಂದ್ರೆ ಭಾಳ ಚೇಂಜ್ ಐತಿ. ನಾರ್ಮಲಾಗಿ ನಾವು ಬ್ಲ್ಯಾಕ್ ಬಾಡಿ ಮಷಿನ್ ಹೊಲಿತೇವಲ್ಲ, ಅದಕ್ಕಿಂತ ಇದು ಫುಲ್ ಚೇಂಜ್ ಐತ್ರಿ. ಭಾಳ ಅಂದ್ರೆ ಈಸಿ ಆಗ್ತೈತಿ ಹೊಲಿಲಿಕ್ಕೆ. ಆಮೇಲೆ ಅದ್ರ ಇನ್ಸ್ಟ್ರಕ್ಷನ್ನು ಭಾಳ ಚೇಂಜ್ ಅದಾವು, ನಿಮಗೆ ತೋರ್ಸ್ಕೊಂತ ಹೋಗ್ತೀನಿ. ಅದು ಗೊತ್ತಾಗಬೇಕಲ್ರಿ ನಿಮ್ಗೆ ಈ ಮಷಿನ್ ಹೆಂಗೈತಿ ಅಂಥೇಳಿ. ಅದು ನಿಮಗೆ ಗೊತ್ತಾಗಬೇಕಂದ್ರೆ ನೀವೇನು ಮಾಡ್ಬೇಕ್ರಿ, ಈ ವಿಡಿಯೋನ ಕಂಟಿನ್ಯೂ ಆಗಿ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ಎಲ್ಲನೂ ತೋರ್ಸ್ಲಿಕ್ಕತ್ತೇನೆ ನೋಡ್ರಿ. ಅದಕ್ಕೆ ಪ್ಲಗ್ ಐತಿ ಅಂತ ತೋರಿಸಿದೆ. ಈಗ ಲೈಟ್ ಹಿಂಗಿರ್ತೈತ್ರಿ, ನಮ್ಗೆ ಆಫ್ ಬೇಕಾದ್ರೆ ಆಫ್ ಮಾಡ್ಕೋಬೋದ್ರಿ, ಮೀಡಿಯಮ್ ಬೇಕಾದ್ರೆ ಮೀಡಿಯಮ್ ಮಾಡ್ಕೋಬೋದು, ಹೈ ಬೇಕಾದ್ರೆ ಹೈ ಮಾಡ್ಕೋಬೋದು. ಈ ಥರ ನಾಲ್ಕು ಸಣ್ಣ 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 ಲೈಟ್ ಕೊಟ್ಟಾರ ನೋಡ್ರಿ. ಹೊಲಿಲಿಕ್ಕೆ ಹೋದಾಗ ನಮ್ಗೆ ಕಾಣ್ಸಂಗಿಲ್ಲ ಅನ್ನೋ ತೊಂದ್ರೆನ ಬ್ಯಾಡ್ರಿ. ಆಮೇಲೆ ಎರಡು ಟೆನ್ಷನ್ ಕೊಟ್ಟಾರೆ, ಮ್ಯಾಗ ಒಂದು ಟೆನ್ಷನ್ನು, ಕೆಳಗಡೆ ಒಂದು ಟೆನ್ಷನ್ನು ಯಾಕೆ ಕೊಟ್ಟಾರಂತ ನಿಮ್ಗೆ ಕನ್ಫ್ಯೂಸ್ ಆಗಕ್ಕೆ ಕುಂತೈತೇನ್ರಿ. ನನಗೂ ಮೊದ್ಲು ಇದನ್ನು ನೋಡಿದಾಗ ಹಂಗೆ ಆಗಿತ್ರಿ. ಇದ್ರೆಲ್ಲರ ಬಗ್ಗೆ ನನಗೆ ಅವರು ಅದನ್ನು ಎಲ್ಲನೂ ಹೇಳ್ಕೊಟ್ರಿ ಅಲ್ಲಿ ಅಂಗಡಿ ಒಳಗೆ. ಬಟ್ ಅದು ಅವರು ಎಲ್ಲ ಹೆಂಗೆ ಹೇಳ್ಕೊಟ್ರ ಅನ್ನೋದನ್ನು ನಾವು ವಿಡಿಯೋ ಮಾಡ್ಕೊಳ್ಳ, ಅದ ಒಂದು ಭಾಳ ನನಗೆ ಬೇಜಾರಾಗ್ಲಿಕ್ಕತ್ತೈತಿ. ಬಟ್ ನಾನು ನಿಮಗೆ ತೋರಿಸ್ತೇನಲ್ರಿ, ನೀವು ಈ ಒಂದು ವಿಡಿಯೋದಾಗ ನೋಡ್ರಿ ಅದು ಎಲ್ಲ ಎದಕ್ಕೆ ಕೊಟ್ಟಿರ್ತಾರೆ, ಇದನ್ನೆಲ್ಲ ಹೆಂಗೆ ನಾವು ಯೂಸ್ ಮಾಡ್ಕೊಳ್ಳೋದು ಅಂತೇಳಿ. ಆಮೇಲೆ ನೋಡ್ರಿ, ಹಿಂದೆ ಈ ಥರ ನಮ್ಗೆ ದಾರ ಹಾಕ್ಲಿಕ್ಕೆ ಅಂತ ಹೇಳಂದು ಈ ಥರ ಪೈಪ್ ಕೊಟ್ಟಾರ. ಅದ್ರೊಳಗೆ ಎರಡು ಎರಡು ರೀಲು ಹಾಕ್ಕೋಬೋದು, ಬಟ್ ನಾವು ಒಂದು ರೀಲ್ ಏನಾರು ಸ್ಟಿಚ್ ಮಾಡ್ಬೇಕಾಕೈತಿ, ಎಮರ್ಜೆನ್ಸಿ ಬೇಕಂತ ಇನ್ನೊಂದು ಹಾಕಿ ಇಟ್ಕೋಬೋದು. ಆಮೇಲೆ ಈ ಥರ ದಾರ ಹಾಕ್ಕೊಳ್ಳಿಕ್ಕೆ ಅಂತೇಳಿ ಅವ್ರು ಕೊಟ್ಟಾರ. ಆಮೇಲೆ ಇಲ್ಲಿ ನಮ್ಗೆ ಆನ್ ಆಫ್ ಮಾಡ್ಕೋಬೋದು. ಈ ಒಂದು ಮಷಿನ್ ಒಳಗೆ ನಾವು ಪ್ಲಗ್ ಹಾಕಿಬಿಟ್ಟು ಆನ್ ಮಾಡ್ಕೊಂಡು ಈ ಒಂದು ಮಷಿನ್ನ ಯೂಸ್ ಮಾಡ್ಲಿಕ್ಕಂತ ಇಲ್ಲಿ ಒಂದು ಬಟನ್ ಕೊಟ್ಟಾರ. ಹಿಂದೆ ನಿಮಗೆ ತೋರಿಸಿದ್ನಲ್ಲ ಸ್ವಿಚ್ಚು, ಆ ಥರ ನಮಗೆ ಕೊಟ್ಟಾರ. ಆಮೇಲೆ ನಾ ನಿಮಗೆ ಇಲ್ಲಿ ಈ ಒಂದು ಜ್ಯಾಕ್ ಮಷಿನ್ನು ಇದೊಂದು ಸ್ಪೀಡ್ ಮಷಿನ್ ಐತೆ ನೋಡ್ರಿ. ನನ್ನ ಹತ್ರ ಇರೋಂಥ black body machine Ruby company machine ನಿಮಗೆ ಭಾಳ ಅಂದ್ರೆ ಭಾಳ ಸಲ ತೋರ್ಸೇನಿ, ಅದು ಸ್ಪೀಡ್ ಮಷಿನ್ ಐತಿ. ಇಲ್ಲಿ ನೋಡ್ರಿ, ಇಲ್ಲಿ ಕೆಳಗಡೆ ಏನೈತಂದ್ರೆ ನಮಗೆ ತುಳಿದು ಹೊಲಿಲಿಕ್ಕೆ ಅಂತೇಳಿ ಏನು ಕೊಟ್ಟಿಲ್ಲ, ಬಟ್ ಈ ಥರ ನಮಗೆ ಪೆಡಲ್ ಕೊಟ್ಟಾರ. ಭಾಳ ಕಂಫರ್ಟೇಬಲ್ ಪೆಡಲು ಇದು. ಮಷಿನ್ ಪವರ್ಲೇನ ರನ್ ಆಗುವಂಥ ಪೆಡಲ್. ಆಮೇಲೆ ಇಲ್ಲೇನು ಮೂಮೆಂಟ್ ಮಾಡ್ತೇವಲ್ಲ, ಆ ಥರ ನಾವು ಮೂಮೆಂಟ್ ಮಾಡಿದಾಗ ಕುತ್ಕೊಂಡಾಗ ನಾವು ಲೆಗ್ಗಿಲೆ ಇದನ್ನು ಮೂಮೆಂಟ್ ಮಾಡಿದಾಗ ಲೆಗ್ ಕಂಟ್ರೋಲ್ ನಾವು ಮೂಮೆಂಟ್ ಮಾಡಿದಾಗ ಇಲ್ಲಿ ಏನಾಗ್ತೈತಿ ಅಂದ್ರೆ ನಮ್ಗೆ ಸ್ಟಿಚ್ ಮಾಡೋ ಅಲ್ಲಿ ಫೂಟು ಮೇಲ್ಗಡೆ ಏಳೋದು ಮತ್ತು ಕೆಳಗಡೆ ಇಳೋದು ಆಕ್ಕೈತಿ. ನಾವು ಇಲ್ಲಿ ಕೈಲೇ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಕೈಲೇನು ಬೇಕಾದ್ರೆ ನಾವು ಈ ಥರ ಇಲ್ಲಿ ಸೈಡ್ ಸೈಡ್ ನಮಗೆ ಕೈಲೇ ಎಬಸ್ಕೊಳ್ಳೋ ಅಂಥ ಪ್ಲಗ್ ಐತಿ. ಬಟ್ ನಾವು ಇದನ್ನು ಯೂಸ್ ಮಾಡೋಕ್ಕಿಂತಲೂ ನಾವು ಕುಂತಾಗ ಕಾಲಿಲೆ ನಾವು ಆ ಒಂದು ಪವರಿಂತ್ರ ನಮ್ಗೆ ಪ್ರೆಸ್ ಮಾಡ್ತಿರ್ತೇವಲ್ಲ ಸ್ಟಿಚ್ ಮಾಡ್ಲಿಕ್ಕಂತ, ಆಗ ನಾವು ಆ ಥರ ಫೂಟ್ ಕಂಟ್ರೋಲ್ ಯೂಸ್ ಮಾಡೋದು ಭಾಳ ಬೆಟರ್ ಅಂತೀನಿ. ಅದು ನಮಗೆ ಕಂಟ್ರೋಲ್ ಆಗಕ್ಕೆ ಒಂದಿನ ಎರಡು ದಿನ ಬೇಕಾಗ್ತೈತ್ರಿ ಫ್ರೆಂಡ್ಸ ಈ ಒಂದು ಮಷಿನ್ ಕೈ ಕುಂದಿರ್ಲಿಕ್ಕೆ. ಆಮೇಲೆ ಈ ಒಂದು ಮಷಿನ್ ಒಳಗೆ ನಾವು ಬಾಬಿನ್ ಕೇಸನ್ನು ಆರಾಮಾಗಿ ಸುತ್ಕೋಬೋದ. ಅದು ಹೆಂಗೆ ನಮಗೆ ಸುತ್ಕೊಳ್ಳಿಕ್ಕೆ ಹೇಳ್ಕೊಟ್ಟಾರ ಅಂತ ನಿಮಗೆ ಅಂಗಡಿ ಒಳಗೆ ನಾನು ಹೇಳ್ಕೊಟ್ರಿ. ಅದನ್ನು ವಿಡಿಯೋ ಮಾಡ್ಕೋಬೇಕಾಗಿತ್ತಂತನ ನಾ ಹೇಳಿಕತ್ತೇನೆ ರೀ. ಅದನ್ನು ನಿಮ್ಗೆ ತೋರಿಸ್ತೀನಿ ಈಗ ನೆಕ್ಸ್ಟ್ ಕಂಟಿನ್ಯೂ ವಿಡಿಯೋ ಒಳಗೆ ಐತಿ. ಆಮೇಲೆ ಈ ಒಂದು ಮಷಿನ್ ಒಳಗೆ ನಾವು ಎಷ್ಟು ಸ್ಪೀಡ್ ಕಂಟ್ರೋಲ್ ಮಾಡ್ಕೊ ಎಷ್ಟು ಸ್ಪೀಡ್ ಇಟ್ಕೋಬೇಕು ಅನ್ನೋದನ್ನು ನಮ್ಗೆ ಆಪ್ಷನ್ ಕೊಟ್ಟಾರ. ಈ ಒಂದು ಜಾಕ್ ಮಷಿನ್ ಒಳಗೆ ನಾವು ನಲ್ವತ್ತು ನಂಬರ್ ತನಕನೂ ಸ್ಪೀಡನ್ನ ನಾವು ಇಟ್ಕೋಬೋದು. ಭಾಳ ಅಂದ್ರೆ ಭಾಳ ಹೈ ಆಗ್ತೈತೆ ರೀ ನಲ್ವತ್ತು ನಂಬರ್. ನಾನಂತ್ರ ಒಂದು ಲೆವೆಲ್ ಇಟ್ಕೊಂಡೆ, ನಿಮ್ಗೆ ಹೇಳ್ತೀನಿ ಎಷ್ಟು ಇಟ್ಕೊಂಡೇನೆ ಅಂಥೇಳಿ. ಈ ಥರ ನಲ್ವತ್ತು ನಮಗೆ ಸ್ಪೀಡ್ ನಂಬರ್ ಕೊಟ್ಟಾರ. ಅಷ್ಟು ಸ್ಪೀಡ್ ತನಕನೂ ನಾವು ಈ ಒಂದು ಮಷಿನ್ನ ರನ್ ಮಾಡ್ಬೋದು, ಈ ಮಷಿನಿಂತ್ರ ನಾವು ಹೊಲಿಬೋದು. ಬಟ್ ನಾನು ಎಷ್ಟು ಐದರಿಂದ ನಲ್ವತ್ತರ ತನಕ ನೋಡಿರಿ ನಾನು ಎಷ್ಟು ಇಟ್ಕೊಂಡೇನಿ ಅಂದ್ರೆ ಈ ಒಂದು ಮಷಿನ್ ಒಳಗೆ ನಾನು ಹೊಲಿಲಿಕ್ಕೆ ಅಂಥೇಳಿ ನಾನು ನಾರ್ಮಲಾಗಿ ಚೂಡಿದಾರ, ಡ್ರೆಸ್ಸಸ್ಸು, ಬ್ಲೌಸಸ್ಸು, ಲೆಹೆಂಗಾ ಎಲ್ಲನೂ ಸ್ಟಿಚ್ ಮಾಡ್ತೀನಿ. ಲೇಡೀಸ್ ಟೇಲರ್ ಅದೀನಿ, ನಿಮ್ಗೆ ಗೊತ್ತಿರೋ ಹಂಗೆ ನಾನು ಇಪ್ಪತ್ತು ಅಥವಾ ಹತ್ತೊಂಬತ್ತು ಇಟ್ಕೊಂಡಿರ್ತೀನಿ. ಇನ್ನೂ ಸ್ಪೀಡಾಗಿ ಹೊಲಿಬೇಕು, ಜೆ ಸ್ಟ್ರೇಟ್ ಲೈನ್ ಬರೇ ಸ್ಟ್ರೇಟ್ ಲೈನ್ ಹಾಕೊಂಡು ಹೋಗೋ ಅಂಥದ್ದು ಏನಾರು ಒಂದು ಐತಿ ಅಂದ್ರೆ ಟ್ವೆಂಟಿ ಫೈವ್ ತನಕನೂ ಇಟ್ಕೋಬೋದು. ಅಷ್ಟೇ ನೈನ್ಟೀನು ಟ್ವೆಂಟಿ ಟ್ವೆಂಟಿ ಫೈವ್ ತನಕನೂ ಇಟ್ಕೊಂಡ್ರಂದ್ರೆ ಭಾಳ ಅಂದ್ರೆ ಭಾಳ ಸ್ಪೀಡ್ ನಾವು ರನ್ ಮಾಡ್ಬೋದು ಈ ಒಂದು ಮಷಿನ್ನ. ಈ ಥರ ನಾವು ಲೆಗ್ಗಿಲ್ಲೇ ನಾವು ಮೂಮೆಂಟ್ ಮಾಡಿದಾಗ ಮಷಿನ್ ಎಷ್ಟು ಸ್ಪೀಡ್ ರನ್ ಆಗ್ತೈತೆ ಅಂದ್ರೆ ರೀ ನಿಮಗೆ ತೋರಿಸ್ತೇನೆ ನೋಡಿರಿ. ಇಲ್ಲೇ ಕಂಟಿನ್ಯೂ ಆಗಿ ನೋಡಿರಿ ನಂದು ಈ ಒಂದು ವಿಡಿಯೋದಾಗ ನಿಮ್ಗೆ ಈ ಮಷೀನು ಹೆಂಗೆಂಗೆಲ್ಲ ನಾವು ಕಂಟ್ರೋಲ್ ಮಾಡ್ಬೋದು, ಹೆಂಗೆ ನಾವು ಇದನ್ನು ಇನ್ಸ್ಟ್ರಕ್ಷನ್ ನಾವು ಹೆಂಗೆ ಯೂಸ್ ಮಾಡ್ಕೊಂಡು ನಾವು ಹೊಲಿ ಹೊಲಿಲಿಕ್ಕೆ ಈಸಿ ಆಗ್ತೈತಿ ಅಂತ ನಿಮಗೆ ತೋರ್ಸ್ಲಿಕ್ಕತ್ತೇನಿ. ಇದೆಲ್ಲ ಗೊತ್ತಿರೋದಿಲ್ಲ ರೀ, ಅದಕ್ಕೆ ಹೇಳಿಕತ್ತೇನಿ. ಫಸ್ಟ್ ಟೈಮ್ ಮಷಿನ್ ತೊಗೊಂಬಂದಾಗ ಭಾಳ ಅಂದ್ರೆ ಭಾಳ ಕನ್ಫ್ಯೂಸ್ ಆಗ್ತಿರ್ತೈತಿ, ದಾರ ಹೆಂಗೆ ಹಾಕ್ಕೊಳ್ಳೋದು, ಬಾಬಿನ್ ಕೇಸ್ ಹೆಂಗೆ ಸುತ್ಕೊಳ್ಳೋದು ಅಂತ ಆಗ್ತಿರ್ತೈತಿ. ಅದಕ್ಕಂತ ಈ ಒಂದು ವಿಡಿಯೋ ಮಾಡಿದೆ. ಈಗ ನೋಡ್ರಿ, ಈ ಒಂದು ನಮಗೆ ಸ್ಟಿಚ್ ಹಾಕ್ತೇವಲ್ರಿ, ಅದನ್ನು ಸಣ್ಣ ಇಟ್ಕೋಬೇಕು, ದೊಡ್ಡದು ಇಟ್ಕೋಬೇಕು ಅಂಥೇಳಿ ಈ ಎಲ್ಲ ಮಷಿನ್ ಒಳಗೂ ಇದು ಒಂದು ಆಪ್ಷನ್ ಇರ್ತೈತ್ರಿ. ಅದಕ್ಕೆ ನಾನು ನಾರ್ಮಲ್ ಆಗಿ ಎರಡು ನಂಬರಿಗೆ ಇಟ್ಕೊಂಡೇನಿ. ನಮಗೆ ದೊಡ್ಡ ಟಿಬ್ಬಿ ಬೇಕಾತಂದ್ರೆ ಮೂರು ನಂಬರು, ನಾಲ್ಕು ನಂಬರ್ನು ಇಟ್ಕೋಬೋದು. ಆ ಒಂದು ಆಪ್ಷನ್ ಇಲ್ಲಿ ಕೊಟ್ಟಾರ ನೋಡ್ರಿ ಈ ಒಂದು ಮಷಿನ್ದಾಗ. ಆಮೇಲೆ ಈ ಒಂದು ಮಷೀನು ಸ್ಪೀಡ್ ಮಷಿನ್ ಐತಿ. ನನ್ನ ಕಡೆ ಇರೋವಂಥ black body machine speed machine ಐತಿ. ಜಾಸ್ತಿ ಮಷಿನ್ ತೊಗೊಳೋರು ಏನು ಮಾಡ್ರಿ, ನಾರ್ಮಲ್ ಸಣ್ಣ ಮಷಿನ್ ತೊಗೊಳಕ್ಕಿಂತ ಸ್ಪೀಡ್ ಮಷಿನ್ ತೊಗೋರಿ. ಇಂಥ white body machine, jack machine ತೊಗೊಳಕ್ಕೆ ನಿಮ್ಗೆ ಅಮೌಂಟ್ ಜಾಸ್ತಿ ಐತಂದ್ರೆ ಈ ಥರ ಮಷಿನ್ ತೊಗೊಂಬಿಟ್ರೆ ಅಂದ್ರೆ ಒಂದ್ಸಲ ಇನ್ವೆಸ್ಟ್ಮೆಂಟ್ ನೋಡ್ರಿ, ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ. ಏನೇನು ಆಗೋದಿಲ್ಲ ರೀ ಮಷಿನ್, ಅಷ್ಟು ಚಲೋ ನಮಗೆ ಸರ್ವಿಸ್ ಕೊಡ್ತೈತಿ ಒಂದು ಮಷಿನ್. ಈ ನಿಮ್ಮ ಹತ್ರ ಒಂದು ಸ್ವಲ್ಪ ಬಜೆಟ್ ಜಾಸ್ತಿ ಐತಿ ಅಂದ್ರೆ ನೀವು ಈ ಒಂದು ಮಷಿನನ್ನು ತೊಗೋಬೋದು. ಇಲ್ಲಪ್ಪ ಅಂದ್ರೆ ನೀವೇನು ಮಾಡಬೇಕು ಅಂದ್ರೆ ಬಜೆಟ್ ಸ್ವಲ್ಪ ಕಮ್ಮಿ ಐತಿ ಅಂದ್ರೆ ನೀವು ಬ್ಲ್ಯಾಕ್ ಬಾಡಿ ಮಷಿನ್ ತೊಗೋಬೋದು. ನನ್ನ ಹತ್ರ ರೂಬಿ ಮಷಿನ್ ಐತಲ್ಲ, ಸೊ ಅಂಥ ಮಷಿನನ್ನು ನೀವು ತೊಗೋಬೋದು. ನಾನಿಲ್ಲೀಗ ಬಾಬಿನ್ ಕೇಸ್ನ ಹೆಂಗೆ ನಾನು ಸುತ್ಕೋಬೇಕಂತ ಅದನ್ನು ತೋರ್ಸ್ಲಿಕತ್ತೇನೆ ನೋಡ್ರಿ. ಈ ಥರ ಟೆನ್ಷನ್ಗೆ ದಾರ ಹಾಕ್ಕೊಂಡ್ಬಿಟ್ಟು ಇದನ್ನು ನಾವಿಲ್ಲಿ ಬಾಬಿನ್ ಕೇಸ್ಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ರನ್ ಮಾಡ್ಬೋದು. ಅದು ಹೆಂಗೆ ನಾವು ಪೆಡಲ್ಲೇ ಪೆಡಲ್ ಮಾಡಿದ್ವಿ ಅಂದ್ರೆ, ನಾವು ಮಷಿನ್ನ ರನ್ ಮಾಡಿದ್ವಿ ಅಂದ್ರೆ ತಾನಾಗ ತಾನ ಇದು ದಾರಾನ ಸುತ್ಕೋತೈತಿ ನೋಡ್ರಿ. ಈಗ ಅದನ್ನು ನಿಮ್ಗೆ ಹಾಕ್ಕೊಂಡು ತೋರ್ಸ್ಲಿಕ್ಕತ್ತೇನಿ ಹೆಂಗೆ ದಾರ ಇದು ಸುತ್ಕೋತೈತಿ ಅಂತೇಳಿ. ಭಾಳ ಅಂದ್ರೆ ಭಾಳ ಈಸಿ, ಏನು ಪ್ರಾಬ್ಲಮ್ ಇಲ್ಲ. ಈ ಒಂದು ಮಾಶ್ ದಾರ ಅದು ಬಾಬಿನ್ ಕೇಸ್ಗೆ ಅಷ್ಟು ನೀಟಾಗಿ ಸುತ್ಕೋತೈತಿ, ಒಂದೇ ಸಮ ಸುತ್ಕೋತೈತಿ. ಯಾವತ್ತು ನಾವು ಹೊಲಿಯೋದು ಮೇಲ್ಗಡೆ ನಾವು ಹೊಲಿಗೆ ಹಾಕ್ತೀವಲ್ರಿ, ಕೆಳಗಡೆ ಬಾಬಿನ್ ಕೇಸಿನ ದಾರಾನು ಅಷ್ಟು ನೀಟಾಗಿರ್ಬೇಕ್ರಿ. ಅಂದ್ರೆ ನಮ್ಗೆ ಸ್ಟಿಚಿಂಗ್ ಅನ್ನೋದು ಭಾಳ ಚಂದ ಬರ್ತೈತೆ ನೋಡ್ರಿ. ಈಗ ನೋಡ್ರಿ, ಇದು ರನ್ ಮಾಡ್ತೇನೆ ನಿಮ್ಗೆ ಮಷಿನನ್ನ ಹೆಂಗೆ ಇದು ದಾರ ಯಾವ ರೀತಿ ನೀಟಾಗಿ ಸುತ್ಕೋತೈತಿ ಅಂತ ತೋರ್ಸ್ಲಿಕ್ಕತ್ತೇನ್ರಿ ಈ ಒಂದು ಮಷಿನ್ದಾಗ. ನನ್ಗಾರ ಭಾಳ ಅಂದ್ರೆ ಭಾಳ ಇಷ್ಟ ಆತು, ಯಾಕಂದ್ರೆ ಅಷ್ಟು ನೀಟಾಗಿ ಇದು ಬಾಬಿನ್ ಕೇಸ್ ಒಳಗೆ ಮಷಿನ್ ಒಳಗೆ ಇದು ದಾರ ಅಷ್ಟು ಚಂದ ಮೂವ್ ಆಗ್ಲಿಕ್ಕತ್ತಿತ್ತು. ಈಗ ನೋಡ್ರಿ ಇದ್ರೊಳಗೆ ತೋರಿಸ್ತೀನಿ. ಈ ಥರ ನಮ್ಗೆ ದಾರ ಇಲ್ಲಿ ಮೇಲ್ಗಡೆ ಹಾಕ್ಕೊಂಡ್ಬಿಟ್ಟು ಇಲ್ಲಿ ಟೆನ್ಷನ್ಗೆ ಇದು ಬಾಬಿನ್ ಕೇಸ್ದೆ ಸುತ್ಕೊಳ್ಳಿಕ್ಕಂತನ ಒಂದು ಟೆನ್ಷನ್ ಅಲ್ಲಿ ಕೊಟ್ಟಾರ. ಕೊಟ್ಬಿಟ್ಟು ಇಲ್ಲಿ ನಮ್ಗೆ ಕೊಟ್ಟಾರ, ಇದು ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಾರ. ಇಲ್ಲಿ ನಾನು ಈ ಒಂದು ಬಾಬಿನ್ ಕೇಸ್ಗೆ ಹಾಕ್ಕೊಂಡು ಇಲ್ಲಿ ದಾರಾನ ಸುತ್ಕೊಳತೀನಿ. ಇಲ್ಲಿ ನೋಡ್ರಿ, ಈ ಥರ ನಾನು ದಾರಾನ ಸುತ್ಕೊಳತೀನಿ. ಈ ಥರ ಮಷೀನು ರನ್ ಮಾಡಿದಾಗ ಇಲ್ಲಿ ದಾರ ಸುತ್ಕೊಂಡು ಸುತ್ಕೋತೈತಿ. ಇಲ್ಲಿ ನಾವು ಮಷೀನು ಪೂರ್ತಿ ಇದು ದಾರ ಸುತ್ಕೊಂಡಿದ್ನ ತಾನಾಗ್ ತಾನೇ ಓಪನ್ ಆಗ್ತೈತ್ರಿ. ಈ ಒಂದು ಮಷೀನ್ ಒಳಗೆ ಇದು ತಾನ ಓಪನ್ ಆಗ್ತೈತಿ. ನಾನಿಲ್ಲಿ ಸ್ವಲ್ಪನ ಸುತ್ಕೊಂಡೇನೆ. ಆಮೇಲೆ ಇಲ್ಲಿ ಈ ಒಂದು ದಾರ ಸುತ್ಕೊಂಡಿಂದ ನಮ್ಗೆ ದಾರ ಕಟ್ ಮಾಡ್ಲಿಕ್ಕಂತ ನಮ್ಗೆ ಸೀಸರ್ ಬೇಡ, ಇಲ್ಲೇ ನಮ್ಗೊಂದು ಆಪ್ಷನ್ ಕೊಟ್ಟಾರ. ಈ ಥರ ನಾವು ಇದನ್ನ ದಾರಾನ ಕಟ್ ಮಾಡ್ಕೋಬೋದು. ಈ ಥರ ಒಂದು ನಮ್ಗೆ ಆಪ್ಷನ್ ಕೊಟ್ಟಾರದು, ಕತ್ರಿಲೆ ಕಟ್ ಮಾಡ್ಕೊಳ್ಳೋದು ಬೇಡ, ಈಸಿಯಾಗಿ ಲಘುನ ಕಟ್ ಆಗಲಿ ಅಂಥೇಳಿ ಆ ಥರ ಕೊಟ್ಟಾರ ನೋಡ್ರಿ. ಆಮೇಲೆ ಇದನ್ನ ದಾರ ನಾವು ಹಾಕೊಂಡ್ಬಿಟ್ಟು ಯೂಸ್ ಮಾಡ್ಕೋಬೋದು. ಅದ ದಾರನ ನಾವು ಹಾಕೊಂಡಿರ್ತೇವಲ್ಲ, ಅದನ್ನ ನಾವು ಮತ್ತೆ ಸೂಜಿಗೆ ಹೆಂಗೆ ಹಾಕ್ಕೊಳ್ಳೋದು? ಯಾಕಂದ್ರೆ ನಾರ್ಮಲ್ ಮಷಿನ್ ಒಳಗೆ ನಾವು ದಾರ ಹಾಕೊಳ್ಳೋದು ಚೇಂಜೇ ಇರ್ತೈತ್ರಿ. ಬಟ್ ಈ ಒಂದು ಮಷಿನ್ದಾಗ ನಾವು ದಾರ ಹಾಕೊಳ್ಳೋದು ಚೇಂಜ್ ಇರ್ತೈತಿ. ಅಲ್ಲೊಂದು ದಾರ ಹಾಕ್ಕೊಂಡು ಮೇಲ್ಗಡೆ ಹಾಕ್ಕೊಂಡ್ಬಿಟ್ಟು ನಾವೇನು ಮಾಡಬೇಕು, ಇಲ್ಲಿ ಕೆಳಗಡೆ ಮೂರು ಹೋಲ್ ಕೊಟ್ಟಾರ, ಆ ಮೂರು ಹೋಲೊಳಗೂ ನಮ್ಗೆ ದಾರ ಇನ್ಸರ್ಟ್ ಆಗಬೇಕು. ಒಂದ ಹೋಲೊಳಗೆ ಹಾಕ್ಕೊಂಡು ಮಾಡ್ಬೇಕಂತ ಇದ್ರೊಳಗಿಲ್ಲ. ಇದ್ರೊಳಗೆ ಮೂರು ಹೋಲೊಳಗೂ ಯಾವ ರೀತಿ ದಾರ ಹಾಕೋಬೇಕಂತ ತೋರ್ಸ್ಲ ತೋರ್ಸ್ಲಿಕ್ಕತ್ತೇನೆ ನೋಡ್ರಿ. ಈ ಥರ ನಾವು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಈ ಥರ ದಾರನ ನಾವು ಹಾಕ್ಕೊಂಡ್ಬಿಟ್ಟು ಈ ಥರ ಮತ್ತೆ ಎಳ್ಕೊಬೇಕು ನೋಡ್ರಿ. ಎಳ್ಕೊಂಡ್ಬಿಟ್ಟು ಇಲ್ಲೇನೂ ನಾವು ದಾರ ಎರಡು ಹೋಲ್ ಕೊಟ್ಟಾರ, ಇಲ್ಲಿ ನಾವು ಎರಡೂ ಕಡೆನೂ ದಾರ ಹಾಕೋಬೇಕು, ಒಂದ ಕಡೆ ಅಲ್ಲ, ಎರಡೂ ಕಡೆನೂ ದಾರ ಹಾಕ್ಕೊಂಡ್ಬಿಟ್ಟು ಇಲ್ಲಿ ಕೆಳಗಡೆ ಏನು ಟೆನ್ಷನ್ ಕೊಟ್ಟಾರಲ್ಲ ನಮಗೆ, ಆ ಒಂದು ನಮ್ಗೆ ರೀಲ್ ಒಳಗೆ ನಾವು ಟೆನ್ಷನ್ ಒಳಗೆ ನಾವು ಈ ಒಂದು ದಾರಾನ ನಾವು ಹಾಕೋಬೇಕು ನೋಡ್ರಿ. ಈ ಥರ ಹಾಕ್ಕೊಂಡ್ಬಿಟ್ಟು ನಾವು ದಾರ ನಾರ್ಮಲಾಗಿ ನಮ್ಗೆ ಅಪ್ ಆ್ಯಂಡ್ ಡೌನ್ ಆಗ್ತಿರ್ತೈತಲ್ರಿ, ಮೂಮೆಂಟ್ ಆಗ್ತಿರ್ತೈತಲ್ಲ, ಅಲ್ಲಿ ನಾವು ಈ ಒಂದು ದಾರಾನ ಹಾಕೋಬೇಕು ನೋಡ್ರಿ. ಇದಂತೂ ನಾರ್ಮಲಿ ಕಾಮನ್ ಎಲ್ಲ ಒಂದು ಮಷಿನ್ ಒಳಗೂ ಈ ಥರ ಇದ್ದೇ ಇರ್ತೈತ್ರಿ. ಇಲ್ಲಿ ನಾವು ದಾರಾನ ಹಾಕ್ಕೊಂಡ್ರೆ ನಮ್ಗೆ ಮಷೀನು ಈಸಿಯಾಗಿ ನೀಟಾಗಿ ಮೂವ್ ಆಗ್ತೈತಿ. ಆಮೇಲೆ ಸ್ಟಿಚ್ಚು ಭಾಳ ಚಲೋ ಕುಂದಿರ್ತಾವೆ. ಅದಕ್ಕೆ ಇದು ಎಲ್ಲ ಕಡೆನೂ ಈ ಒಂದು ಎಲ್ಲ ಮಷಿನ್ದಾಗೂ ಇದು ಆಪ್ಷನ್ ಇರತೈತಿ. ಇಲ್ಲಿ ದಾರ ಹಾಕ್ಕೊಂಡ್ಬಿಟ್ರೆ ನೇರವಾಗಿ ನಾವು ಇಲ್ಲಿ ನಾವು ಹಾಕ್ಕೊಂಡ್ಬಿಟ್ಟು ಸೂಜಿಗೆ ಹಾಕ್ಕೊಳ್ಳೋದು ಇಷ್ಟ ರೀ, ಮತ್ತೇನು ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಮೇಲ್ಗಡೆ ಮೂರು ಹೋಲ್ ಕೊಟ್ಟಿರ್ತಾರೆ, ಕೆಳಗಡೆ ಅಲ್ಲಿ ಎರಡು ಹೋಲ್ ಕೊಟ್ಟಾರಲ್ಲ. ಫಸ್ಟ್ ಟೈಮ್ ಏನು ಮಾಡಿದೆ ಅಂದ್ರೆ ನಾನು ಒಂದೇ ಸಲ ಹಾಕ್ಕೊಂಡೆ ರೀ, ಒಂದೇ ಕಡೆ ಹಾಕ್ಕೊಂಡೆ. ಹಾಕ್ಕೊಂಡ್ಬಿಟ್ಟು ಸ್ಟಿಚ್ ಮಾಡ್ಲಿಕ್ಕೆ ಹೋದೆ, ಅದು ಕರೆಕ್ಟ್ ಬರಲಿಲ್ಲ. ಆಮೇಲೆ ನಾ ಏನು ಮಾಡಿದೆ, ಮೂರೂ ಕಡೆನೂ ಹಾಕ್ಕೊಂತ ಹೋದೆ. ಹಾಕ್ಕೊಂಡು ಹೋಗಿ ಆಮೇಲೆ ಇದ್ರ ಹಾಕಿದ ಮೇಲೆ ಸ್ಟಿಚ್ ಮಾಡಿದ ಮ್ಯಾಗ ಏನಾತ್ರಿ, ಈ ಒಂದು ಮಷಿನ್ದಾಗ ಸ್ಟಿಚ್ ಅಷ್ಟು ಚಲೋ ಬಿತ್ತು. ಹಂಗಾರಿ ಎಲ್ಲ ಮಷಿನ್ದಾಗೂ ಒಂದೇ ರೀತಿ ಇರಲ್ಲ, ಒಂದೊಂದು ಮಷಿನ್ದಾಗೂ ಒಂದೊಂದು ಥರ ಹಾಕ್ಕೊಳ್ಳಿಕ್ಕಂತ ಇರ್ತಾವು, ದಾರ ಸೆಟ್ಟಿಂಗ್ ಇರ್ತೈತಿ. ಒಟ್ಟಾರೆ ಈ ಒಂದು ಮಷಿನ್ದಾಗ ಆಯಿಲ್ ಹಾಕುವಂಥ ಪದ್ಧತಿನೂ ಚೇಂಜ್ ಐತಿ. ಅದನ್ನು ನಿಮ್ಗೆ ತೋರಿಸ್ತೇನೆ ನೆಕ್ಸ್ಟ್ ವಿಡಿಯೋದಾಗ, ಯಾಕಂದ್ರೆ ಭಾಳ ಲೆಂದಿ ವಿಡಿಯೋ ಆಗ್ತೈತಿ. ಈ ಒಂದು ಮಷೀನು ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗೈತಿ ನಮಗೆ. ನಾನೀಗ ನಾಲ್ಕು ಬ್ಲೌಸ್ ಹೊಲಿತೇನೆ ಅಂತಂದ್ರೆ ದಿನಕ್ಕೆ ಈ ಒಂದು ಮಷಿನ್ ಬಂದ್ಮ್ಯಾಗ ನಾವು ಜಾಸ್ತಿ ಬ್ಲೌಸ್ನ ಹೊಲಿಬೋದು. Bye friends.